ಹಲೋ ಹಾಯ್ ಎಲ್ಲರಿಗೂ, Kavitri Devi Kannada vlogs ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತೇನು ವಿಡಿಯೋ ತೋರಿಸ್ತಾ ಇದ್ದೀನಿ ಅಂದರೆ ಬೋನಾಳ ಪಕ್ಷಿಧಾಮ ಅಂತ ಇದೆ. ಇದು ಎಲ್ಲಿ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗಬೇಕಾ? ಆಗಿದ್ದರೆ ಈ ವಿಡಿಯೋನ ನೀವು ಪೂರ್ತಿ ಆಗಿ ನೋಡಿ. ಆಮೇಲೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ, ಓಕೆನಾ? ಇದು ನೋಡಿ, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿದೆ. ತುಂಬಾ ಚೆನ್ನಾಗಿದೆ ಇದು ಈ ಪಕ್ಷಿಧಾಮ. ನಾವು ಅಷ್ಟೇ ಹೀಗೆ ಹೇಳ್ತಾ ಇದ್ರು, ನೋಡ್ರು ಚೆನ್ನಾಗಿದೆ ಪ್ಲೇಸು ಅಂತ. ಅದಕ್ಕೋಸ್ಕರ ನಾನು, ನನ್ನ ಮಗ, ನನ್ನ ಹಸ್ಬೆಂಡು ನೋಡಬೇಕು ಅಂತ ಬಂದಿದ್ದು. ನೋಡಿ ಇಲ್ಲಿ.